ಮೈಸೂರು ಬ್ರಾಂಚ್ LR creation ವಿಜಯನಗರದಲ್ಲಿ ಯಾವ್ದಿದೆ ಅಂತ ತೋರ್ಸ್ಕೊಂತ ಹೋಗ್ತೀನಿ. ಸ್ಪೆಷಲ್ ನಿಮ್ಗೆ ಎಲ್ಲರಿಗೂ ಗೊತ್ತು, 1000ಕ್ಕೆ 6 ಟಾಪ್ ಇದೆ. ಅದನ್ನ ನಾನು ಎಕ್ಸ್ಪ್ಲೈನ್ ಮಾಡಕ್ ಹೋಗಲ್ಲ. ಇವಾಗ ಏನಪ್ಪಾ ಅಂದ್ರೆ ಸ್ಪೆಷಲ್ ಐಟಮ್ 1000ಗೆ 5 ಸರ್. ಇದು ಪ್ರೀಮಿಯಂ ಅಲ್ಲಿ ಪ್ರೀಮಿಯಂ ಮೆಟೀರಿಯಲ್. ಈ ಒಂದು ಟಾಪ್ ಸರ್ ಪ್ರಿಂಟ್ ಯಾವುದೇ ಕಾರಣಕ್ಕೂ ವಾಷಿಂಗ್ ಅಲ್ಲಿ ಹೋಗಲ್ಲ ಸರ್. ಇದು ಬಂದು 1000 ರೂಪಾಯಿಗೆ 5 ಸರ್. ಇದರಲ್ಲಿ S, M, XL, XXL ಬರುತ್ತೆ. ಎಲ್ಲದಕ್ಕೂ ಒಂದೇ ಪ್ರೈಸ್ ಇದೆ. ಒನ್ ಟಾಪ್ ತಗೊಂಡ್ರೆ 250 ಆಗುತ್ತೆ. ಮೆಟೀರಿಯಲ್ ಅಂತೂ ತುಂಬಾ ಸೆಲೆಕ್ಷನ್ ಇಟ್ಟಿದೀವಿ ಸರ್ ಮೈಸೂರಲ್ಲಿ, ಯಾರು ಮಿಸ್ ಮಾಡ್ಕೋಬೇಡಿ. ನೋಡಿ, ಈ ಪ್ರಿಂಟ್ ಎಲ್ಲ ನೀವು ನೋಡಕ್ ಸಾಧ್ಯ ಎಲ್ಲಿ ಅಂದ್ರೆ ಮಾಲ್ಗಳಲ್ಲಿ ಮಾತ್ರ ನೋಡಕ್ ಸಾಧ್ಯ. ನೀವು ಆಲ್ಮೋಸ್ಟ್ ತುಂಬಾ ವಿಡಿಯೋಗಳಲ್ಲಿ ನೋಡಿರ್ಬೋದು, ಈ ಪ್ರಿಂಟ್ಗಳು ನೋಡೋಕೆ ನೀವು ಸಾಧ್ಯನೇ ಇಲ್ಲ. ರೀಸನ್ ಏನಕ್ಕೆ ಅಂತಂದ್ರೆ ಬ್ರ್ಯಾಂಡ್ ಸಪ್ಲೈ ಮಾಡೋಂಥ ಜಾಗದಿಂದಾನೇ ನಾವು ಸಹ ಫ್ಯಾಬ್ರಿಕ್ ನ ಬೈ ಮಾಡ್ತೀನಿ. ಸುಮಾರು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ಮತ್ತೆ ಏನಕ್ಕೆ ಹೇಳ್ತಾ ಇರ್ತೀನಿ ಅಂದ್ರೆ ಜನ ಮರ್ತ್ಬಿಡೋದು ಜಾಸ್ತಿ ಇವಾಗ, ಯಾಕೆಂದ್ರೆ ಅಷ್ಟು ವರ್ಕ್ ಲೋಡ್ ಇರುತ್ತೆ. ಇವಾಗ ನೋಡಿ, ಈ ಟಾಪ್ ತುಂಬಾ ಬರೀ ಗೋಲ್ಡ್ ಪ್ರಿಂಟ್ ಇದೆ ಸರ್. ಈ ಗೋಲ್ಡ್ ಪ್ರಿಂಟ್ ಸಮೇತನೂ ಸಹ ಹೋಗಲ್ಲ ಸರ್. ಯಾಕೆಂದ್ರೆ ಈ ಟಾಪ್ಗೆ ಗೋಲ್ಡ್ ಪ್ರಿಂಟ್ ಹೋಗ್ಬಿಟ್ರೆ ಇದು ವೇಸ್ಟ್, ಇದು ಟಾಪ್. ಅದನ್ನು ಮೇಂಟೈನ್ ಮಾಡಿದ್ವಿ. ಮತ್ತೆ ಗೌರಿ ಗಣೇಶ ಹಬ್ಬ ಸ್ಪೆಷಲ್ ಈ ತರ ಮೆಟೀರಿಯಲ್ ಕೊಡ್ಬೇಕು ಅಂತ ನೋಡಿ, ಗೋಲ್ಡ್ ಪ್ರಿಂಟ್ ಈ ತರ ಇದೆ. ಇದು 1000 ರೂಪಾಯಿಗೆ 5. ನೆಕ್ಸ್ಟ್ ಇನ್ನೊಂದು ಸ್ಪೆಷಲ್ ಐಟಮ್ ನಮ್ಮ ನನಸು ಬ್ರ್ಯಾಂಡ್. ಎಷ್ಟು ಪ್ರೀಮಿಯಂ ಇರುತ್ತೆ ಅಂದ್ರೆ ಮೆಟೀರಿಯಲ್. ಈಗ ವಿ ನೆಕ್ ಮಾಡಿದೀವಿ, ಬೋಟ್ ನೆಕ್ ಮಾಡಿದೀವಿ, ಕಾಲರ್ ನೆಕ್ ಮಾಡಿದೀವಿ, ಮತ್ತೆ ಕಾಲರ್ ನೆಕ್ ಸಹ ಸೇಮ್ ಪ್ರೈಸ್ ಕೊಡ್ತಾ ಇದೀವಿ. ನೋಡಿ, ಇದು ಎಷ್ಟು ಚೆನ್ನಾಗಿದೆ ಮೆಟೀರಿಯಲ್ ಅಂತಂದ್ರೆ, ಈ ಪ್ರೀಮಿಯಂ ಗೋಲ್ಡ್ ಹಿಂದೆ ಗೋಲ್ಡ್ ಏನಾದ್ರು ಮಿಸ್ ಆಗಿ ವಾಷಿಂಗ್ ಅಲ್ಲಿ ಹೋಯ್ತಾ 100% ತಂದು ಚಂಪಾ ಮೇಡಮ್ ಹತ್ರ ಪೀಸ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಟಾಪ್ನ, ಅಷ್ಟು ಗ್ಯಾರಂಟಿ. ಇದ್ರಲ್ಲಿ ಏನು ಸೈಜ್ ಅಂದ್ರೆ S, M, L, XL, XXL, XXXL ವರೆಗೂ ಇದರಲ್ಲಿ ಟಾಪ್ ಇದೆ. ಆಮೇಲೆ ಏನಂದ್ರೆ ಕಾಟನ್ ಲೆನಿನ್ ಇದೆ. ನೋಡಿ, ಇಲ್ಲಿ ನಿಮ್ಗೆ ಥ್ರೆಡ್ ಹೆಂಗೆ ರನ್ನಿಂಗ್ ಆಗಿದೆ ಅಂತ ಸಹ ನೀವು ನೋಡ್ಬೋದು. ಅದೇ ಲೆನಿನ್ ಸ್ಪೆಷಲ್ ಏನಪ್ಪಾ ಅಂದ್ರೆ ಪ್ರೀಮಿಯಂ ಕ್ವಾಲಿಟಿ ಫೈನ್ ಬರುತ್ತೆ. ಕಾಟನ್ ಯೂಸ್ ಮಾಡೋರು ಕಾಟನ್ ಬಂದು ಯೂಸ್ ಮಾಡ್ಕೊಳ್ಳಿ.
ಎಲ್ಲ 1000ಕ್ಕೆ.
1000 ರೂಪಾಯಿಗೆ 4 ಸರ್. ಇಲ್ಲಿ ನೋಡಿ ಸರ್, ಇದು ಸಹ ಅಷ್ಟೇ. ಈ ಗೋಲ್ಡ್ ಪ್ರಿಂಟ್ ನೋಡಿ, ಪ್ರತಿ ಒಂದು ಟಾಪ್ ನಿಮ್ಗೆ ತೋರಿಸ್ತೀನಿ, ಪ್ರತಿ ಒಂದು ಮೆಟೀರಿಯಲ್ ಸಹ ನಿಮ್ಗೆ ಲಾಟ್ ಆಫ್ ಡಿಫ್ರೆನ್ಸ್. ಒಂದ್ ಟಾಪ್ಗಿಂತ ಒಂದ್ ಚೆನ್ನಾಗ್ ಬರುತ್ತೆ. ಇದ್ರ ನೋಡಿ, ನಾನು ಇವಾಗ ಆಲ್ಮೋಸ್ಟ್ ನಿಮ್ಗೆ ತೋರಿಸ್ತಾರಂತ ಟಾಪ್ಗಳಲ್ಲಿ ಪ್ರತಿ ಒಂದ್ರಲ್ಲೂ ಗೋಲ್ಡ್ ಪ್ರಿಂಟ್ ಜಾಸ್ತಿ ಇದೆ. ಯಾಕೆಂದ್ರೆ ಗೌರಿ ಗಣೇಶ ಹಬ್ಬ ಇದೆ. ಗೋಲ್ಡ್ ಪ್ರಿಂಟ್ ಏನಕ್ಕೆ ಜಾಸ್ತಿ ಮಾಡಿದೀವಿ, ನಿಮ್ಗೆಲ್ಲ ಡೌಟ್ ಬರೋದು, ಏನಪ್ಪ ಶ್ರೀನಿವಾಸ್ ಇಷ್ಟೊಂದು ಗೋಲ್ಡ್ ಪ್ರಿಂಟ್ ರೆಡಿ ಮಾಡಿದ್ದಾರೆ ಅಂತ. ಖಂಡಿತವಾಗ್ಲೂ ಒಂದೇ ಒಂದು ಪಾಯಿಂಟ್ ಸಮೇತನೂ ಸಹ ಗೋಲ್ಡ್ ಪ್ರಿಂಟ್ ಹೋಗೋಕ್ ಬಿಡಲ್ಲ. ಇನ್ನು light premium material, light weight ಬೇಕಾದವ್ರು ಲೈಟ್ ವೇಟ್ ತಗೋಬಹುದು, ಹೆವಿ ಬೇಕಾದವ್ರು ಹೆವಿ ತಗೋಬಹುದು. ಅಂದ್ರೆ ಯಾವುದೇ ತರ ಕಸ್ಟಮರ್ ಬಂದ್ರು ಸಹ ಖಂಡಿತವಾಗ್ಲೂ ಸಿಗುತ್ತೆ ಅವ್ರಿಗೆ ಒಳ್ಳೆ ಬಟ್ಟೆ. ಇನ್ನು ಇದು ರಿಯಾನ್ ಬಟ್ಟೆ, ನೀವು ಮುಟ್ಟಿದ್ರೆ ಹೇಳ್ಬೇಕು ಇದು ಅಂದ್ರೆ ಬಟ್ಟೆ ಅಂತ. ಆತರ ಇವಾಗ ಆ ತರ ಅಭ್ಯಾಸ ಮಾಡಿಸ್ತಾ ಇದೀವಿ ನೋಡಿ, ತುಂಬಾ ವೆರೈಟಿ ಇದೆ.
ನೋಡಿ, ಇಷ್ಟು ಟಾಪ್ಗಳು, ಇಷ್ಟು ವೆರೈಟಿ ಇದೆ. ಇದನ್ನು ನಿಮ್ಗೆ ಲೆಂತ್ ಆಗಬಾರ್ದು ಅಂತ ಬೇಗ ಬೇಗ ತೋರಿಸ್ತಾ ಇದೀನಿ. ಅಂಗಡಿಗೆ, ಶಾಪ್ಗೆ ವಿಸಿಟ್ ಮಾಡಿ, ತರ ಸಹಕಾರ ಕೊಡಿ. ನೋಡಿ, ಎಷ್ಟು ಕ್ವಾಲಿಟಿ ಇದೆ ಅಂದ್ರೆ ಸಿಲ್ಕ್ ಬೇಕಾದವ್ರು ಸಿಲ್ಕ್ ತಗೊಂಡೋಗಿ, ಕಾಟನ್ ಬೇಕಾದವ್ರು ಕಾಟನ್ ತಗೊಂಡೋಗಿ, ರಿಯಲ್ ತಗೊಂಡೋಗಿ. ಎಸ್ ಇಂದ XXXL. ಮತ್ತೆ ರಿಪೀಟ್ ಮಾಡ್ತಾ ಇದೀನಿ, 1000ಗೆ 4 ಪೀಸಸ್. 2.25 ಮೀಟರ್ ಇದೆ ಸರ್. ಯಾವ್ದೇ ರೀತಿ ನಮ್ಮ LR creation ಒಳಗಡೆ ನೋಡಿ ಸರ್, ಇಷ್ಟು ಸುಮಾರು ಕಲರ್ ಬರುತ್ತೆ. ನಮ್ಮ LR creation ಅಲ್ಲಿ 100 ರೂಪಾಯಿಗೆ 3 ಸರ್. 100 ರೂಪಾಯಿ 3 ಕೊಡ್ತಾ ಇದ್ದಾನೆ, ಏನೋ ಶ್ರೀನಿವಾಸ್ ಮೋಸ ಮಾಡ್ಬಿಡ್ತಾ ಇದ್ದಾನ? ಖಂಡಿತ ಇಲ್ಲ ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಿ, ಪಕ್ಕ 2.25 ಮೀಟ್ರು, ಪಕ್ಕ ಜಿನಿಯನ್ ಮೆಟೀರಿಯಲ್, 100 ರೂಪಾಯಿಗೆ 3. ಆದಷ್ಟು ಬೇಗ ಎಲ್ಲ ಕಲರ್ ಸಿಗುತ್ತೆ. ಬಂದು ನೀವು ಬೇಗ ವಿಸಿಟ್ ಮಾಡಬೇಕು ಅಂತ ತಮ್ಮ ಹತ್ರ ಕೇಳ್ಕೊತೀನಿ. ನೋಡಿ, ಈ ಒಂದು ಬ್ರಾಂಚಲ್ಲಿ ನಿಮ್ಗೆ ಆನ್ಲೈನ್ ಸಹ ಸಿಗುತ್ತೆ. ಮೇಲ್ಗಡೆ ಸ್ಕ್ರೀನ್ ಮೇಲೆ ಬರ್ತಾರೆ ಅಂತ ನಂಬರ್ಗೆ ನೀವು ಕಾಲ್ ಮಾಡಿದ್ರೆ ಆನ್ಲೈನು ಕಳಿಸ್ಕೊಡ್ತಾರೆ. ನೋಡಿ ಸರ್, ಇದು ಆಫೀಸ್ ವೇರ್. ಇದು ಬಂದು 1000ಗೆ 5 ಸರ್. ಇದು ಇದರಲ್ಲಿ ಬಂದು M, L, XL, XXL ಬರುತ್ತೆ. 1000ಗೆ 5 ಟಾಪ್ಸ್ ಬರುತ್ತೆ. ಕ್ವಾಲಿಟಿ ಅಂತೂ ಫುಲ್ ಪ್ರೀಮಿಯಂ ಇರುತ್ತೆ. ಸ್ಟ್ಯಾಂಡರ್ಡ್ ಸೈಜ್ ಬರುತ್ತೆ. ಇದರಲ್ಲಿ ಯಾವ ಸೈಜ್ ನೀವು ಆನ್ಲೈನಲ್ಲಿ ಬುಕ್ ಮಾಡ್ಕೋಬೇಕು ಅಂತಂದ್ರೆ, ಆವಾಜದಲ್ಲಿ ನೀವು ಎಂ ಸೈಜ್ ತಗೊಂಡ್ರೆ ನಮ್ಮಲ್ಲೂ ಎಂ ತಗೊಳ್ಳಿ, ಎಲ್ ತಗೊಂಡ್ರೆ ಎಲ್ ತಗೊಳ್ಳಿ. ಚೋರ್ ಸೈಜ್ ಅಂತೂ ನಾವು ಮಾಡೋದಿಲ್ಲ ಖಂಡಿತವಾಗ್ಲು, ಫುಲ್ ಸ್ಟ್ಯಾಂಡರ್ಡ್ ಸೈಜ್ ಮಾಡ್ತೀವಿ. ಇನ್ನು ನಾವು ಪಟೇಲ ಬಗ್ಗೆ ಹೇಳಬೇಕು ಅಂತಂದ್ರೆ 100% ಕಾಟನ್. ಎಷ್ಟು ಪ್ರೀಮಿಯಂ ಮೆಟೀರಿಯಲ್ ಅಂತಂದ್ರೆ ಜಂಬೋ ಸೈಜ್ ಬರುತ್ತೆ, 54 ವಿಡ್ತ್ ಬರುತ್ತೆ. ವಾಷಿಂಗ್ ಆದ್ಮೇಲೆ 52 ಬರುತ್ತೆ. ನಾನು 2 ಇಂಚ್ ಏನಕ್ಕೆ ಸಿಂಕೇಜ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇರೋದನ್ನ ಹೇಳ್ಬಿಟ್ಟು ನಿಮ್ಮ ಹತ್ರ ದುಡ್ಡು ಇಸ್ಕೋತೀನಿ. ಯಾಕೆಂದ್ರೆ ಇಲ್ದೇ ಇರೋದು ಹೇಳ್ಬಿಟ್ಟು ದುಡ್ಡು ಇಸ್ಕೊಂಡ್ರೆ ನೆಕ್ಸ್ಟ್ ಟೈಮ್ ನಾನು ಅಂಗಡಿಗೆ ಬರಲ್ಲ, ನಾನು ನಂಬಲ್ಲ. ಹಾಗಾಗಿ ಇದರಲ್ಲಿ ಒಂದು 7-8 ಕಲರ್ ಇದೆ ಸದ್ಯಕ್ಕೆ. ಈ ಯಾರು ಪಟಿಯಾಲ ಪ್ಯಾಂಟು ತುಂಬಾ ಲೈಕ್ ಮಾಡೋರಿದ್ರೆ 100% ಕಾಟನ್ ಇದೆ, ಎಲ್ಲ ಕಡೆ ಓವರ್ಲಾಕ್ ಇದೆ. ದಯವಿಟ್ಟು ಶಾಪಿಗೆ ವಿಸಿಟ್ ಮಾಡಿ. ಇದ್ರ ಪ್ರೈಸ್ ಬಂದು 1000 ರೂಪಾಯಿಗೆ 5 ಇದೆ ಸರ್, 1000ಗೆ 5. ಇಷ್ಟೆಲ್ಲ ತೋರ್ಸಾದ್ಮೇಲೆ ನೈಟ್ ಪ್ಯಾಂಟ್ ತೋರಿಸ್ಬೇಕಲ್ವ ಸರ್? ನೈಟ್ ಪ್ಯಾಂಟ್ ಹೇಗಿದೆ ಅಂತಂದ್ರೆ ಪಕ್ಕಾ 220 GSM ಬರುತ್ತೆ. ನಾನ್ ಮಾಡೋ ನೈಟ್ ಪ್ಯಾಂಟ್ ಹೆಂಗಿರುತ್ತೆ ಅಂದ್ರೆ ಸುಮಾರು ಜನ ತಗೊಂಡೋಗಿದ್ದಾರೆ. ಇದ್ರ ಮೇಲೆ ಇರೋಂಥ ಫ್ಲವರ್ ಬ್ಲ್ಯಾಕ್ ಕಲರ್ ಏನಿದೆ ಸರ್, ವಾಷಿಂಗ್ ಅಲ್ಲಿ ಹೋಗಲ್ಲ ಸರ್. ಕಲರ್ ಸರ್ ಡಿಮ್ ಆಗಕ್ ಬಿಡಲ್ಲ ಸರ್. ಪಕ್ಕ ಹೆಣ್ಮಕ್ಳು ಬಟ್ಟೆ ಯೂಸ್ ಮಾಡೋದು ಹೆಂಗಿರ್ಬೇಕು ಅದ್ ನನ್ನ ಮೈಂಡಲ್ಲಿ ಇಟ್ಕೊಂಡು, ನಮ್ಮ ಮನೇಲಿ ಯಾವ ತರ ಹೆಣ್ಮಕ್ಳು ಇರ್ತಾರೆ ಅದ್ ನನ್ನ ಮೈಂಡಲ್ಲಿ ಇಟ್ಕೊಂಡೆ ಬಟ್ಟೆ ರೆಡಿ ಮಾಡ್ತೀನಿ ಹೊರತು ಏನೋ ಸಿಕ್ತು, ಏನೋ ತಂದೆ, ಏನೋ ಮಾಡಿದೆ ಅಂತ ಬಿಸ್ನೆಸ್ ಅಂತೂ ನಾನು ಮಾಡಕ್ಕೆ LR creation open ಮಾಡಿಲ್ಲ. ಮಾಡಾದ್ಮೇಲೆ ನೀಟಾಗೇ ಮಾಡ್ಬೇಕು. ಯಾಕೆಂದ್ರೆ ಹೆಣ್ಮಕ್ಳು ಉಡೋಂಥ ಬಟ್ಟೆ ನೀಟಾಗಿ ಕೊಡ್ಬೇಕು. ಇದ್ರಲ್ಲೂ ಅಷ್ಟೇ sir, full guarantee, colour, bubbles, shrinkage, printed ಏನೇ ಹೋಗ್ಲಿ. ಇದ್ರ ಪ್ರೈಸ್ ಏನಪ್ಪಾ ಅಂದ್ರೆ 1000ಗೆ 5. ಖಂಡಿತವಾಗ್ಲೂ ಇದೇನ್ ತೋರಿಸ್ತಾ ಇದೀನಿ ಇಷ್ಟೇ ಕಲರ್ ಇಲ್ಲ ವೀಕ್ಷಕರೇ, ಖಂಡಿತವಾಗ್ಲೂ 20ರಿಂದ 25 ಕಲರ್ಸ್ ಇದೆ. ದಯವಿಟ್ಟು ಮಿಸ್ ಮಾಡ್ಕೋಬೇಡಿ, ಖಂಡಿತವಾಗ್ಲೂ ಬನ್ನಿ. ಇದಿಷ್ಟು ತೋರ್ಸಾದ್ಮೇಲೆ ಇದ್ರ ಮೇಲ್ಗಡೆ ಹಾಕೊಳ್ಳೋಕೆ ಟೀ ಶರ್ಟ್ ಬೇಕಲ್ವಾ? ಖಂಡಿತವಾಗ್ಲೂ ಮೈಸೂರು ಬ್ರಾಂಚಲ್ಲಿ ಟೀ ಶರ್ಟ್ ಇದೆ. 500 ರೂಪಾಯಿಗೆ 4 ಟೀ ಶರ್ಟ್. ಅದು ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ರೀಸನ್ ಏನಕ್ಕೆ ಅಂದ್ರೆ ತುಂಬಾ ಲೆಂತಿ ಆಗುತ್ತೆ. ಇನ್ನೊಂದು ಸ್ಪೆಷಲ್ ಐಟಮ್ ಏನಂದ್ರೆ ಗೌರಿ ಗಣೇಶ ಹಬ್ಬಕ್ಕೆ ಫಸ್ಟ್ ಟೈಮ್ LR creation ಅಲ್ಲಿ ಕಮ್ಮಿ ರೇಟ್ಗೆ ಒಂದು ಸೆಟ್ ರೆಡಿ ಮಾಡಿದೀವಿ. ಬಟ್ ಇದು ನಮ್ದಲ್ಲ ಮ್ಯಾನುಫ್ಯಾಕ್ಚರಿಂಗ್, ಎಲ್ಲಿಂದನೂ ಬೈ ಮಾಡಿದೀವಿ. ಯಾಕೆಂದ್ರೆ ಎಲ್ಲಾರು ನಾವೇ ಮಾಡೋಕ್ಕಾಗಲ್ಲ. ನೋಡಿ, ಇದರಲ್ಲಿ ಸರ್ ಪ್ರೀಮಿಯಂ ಬಟ್ಟೆ ಇದೆ, ವಿ ನೆಕ್ಕಲ್ ಇದೆ, ಫುಲ್ ಸ್ಟ್ಯಾಂಡರ್ಡ್ ಇದೆ ಸರ್. ಮತ್ತೆ ವೇಲ್ ಬಂದು ಫುಲ್ ಕಲರ್ಫುಲ್ ಆಗಿದೆ ಸರ್. ಅಂದ್ರೆ ವೇಲ್ ಹಾಕೊಳಕ್ಕೆ ಬಟ್ಟೆ ತಗೋಬೇಕು ಅಂತ ಅನಿಸ್ಬೇಕು ಹೆಣ್ಮಕ್ಳಿಗೆ, ವೇಲ್ ಹಾಕೊಳಕ್ಕೆ ಬಟ್ಟೆ ತಗೋಬೇಕು ಅಂತ ಅನ್ನಿಸ್ಬೇಕು. ಇಷ್ಟು ದೊಡ್ಡ ವೇಲ್ ಕೊಡ್ತಾ ಇದೀವಿ ಸರ್. ಮತ್ತೆ ಪ್ಯಾಂಟ್ ಬಂದು ಸ್ಟ್ಯಾಂಡರ್ಡ್ ಪ್ಯಾಂಟ್, ಚೋರ್ ಸೈಜ್ ಬರಲ್ಲ, M, L, XL, XXL. Sir ಇಷ್ಟೆಲ್ಲ ಬಗ್ಗೆ ಹೇಳಿದೆ, ಏನಪ್ಪ ಇದ್ರ ಪ್ರೈಸ್ ಅಂತ ನಿಮ್ಗೆಲ್ಲ ಕುತೂಹಲ ಆಗ್ತಾ ಇರ್ಬೋದು. ಇದ್ರ ಪ್ರೈಸ್ ಬಂದು ಬರೀ 450 ರೂಪಾಯಿಗೆ 3 ಪೀಸ್ ಸೆಟ್ ಪ್ರೀಮಿಯಂ ಅಲ್ಲಿ ಡಸ್ಟಿ ಕಲರ್ ಇರೋಂಥ ವೇಲ್ ಸಮೇತ ಕೊಡ್ತಾ ಇದೀವಿ. ಮಿಸ್ ಮಾಡ್ಕೋಬೇಡಿ. ಇದ್ರ ಕಲರ್ಸ್ ಎಷ್ಟಿದೆ ಅಂತ ನೋಡಿ, ತುಂಬಾ ಕಲರ್ಸ್ ಇದೆ. ಇದೆಲ್ಲ 3 ಪೀಸ್ ಸೆಟ್. ನಾನು ವಿಡಿಯೋದಲ್ಲಿ ಎಲ್ಲ ಕಲರ್ ತೋರ್ಸೋಕ್ಕಾಗಲ್ಲ. ಈ ಒಂದು 450 ರೂಪಾಯಲ್ಲಿ ಲೆನಿನ್, ಕಾಟನ್, ಮಸ್ಲಿನ್ ಎಲ್ಲ ಬರುತ್ತೆ. 450 ರೂಪಾಯಿಗೆ ಸೆಟ್ ಕೊಡ್ತಾ ಇದೀವಿ. ಕಮ್ಮಿ ಅಂದ್ರು 20 ಕಲರ್ ಇದೆ, 20 ಡಿಸೈನ್ ಇದೆ, ಎಲ್ಲ ತೋರ್ಸೋಕ್ಕಾಗಲ್ಲ ವೀಕ್ಷಕರೇ. ಯಾಕೆಂದ್ರೆ ಇಲ್ಲಿ ನೋಡಿ, ಇಲ್ಲೆಲ್ಲ ಫುಲ್ ಲಾಟ್ ಇದೆ. ಇದೆಲ್ಲ ಬಂದು ಅದೇ ಐಟಮು. ದಯವಿಟ್ಟು ಶಾಪ್ ವಿಸಿಟ್ ಮಾಡಿ. ಎಲ್ಲ ತೋರಿಸ್ತಾ ಹೋದ್ರೆ ಕಮ್ಮಿ ಅಂದ್ರೆ 2 ಅವರ್ ವಿಡಿಯೋ ಆಗುತ್ತೆ. ಅದಕ್ಕೋಸ್ಕರವಾಗಿ ಮೂರ್ ಮೂರು ಐಟಮ್ ತೋರಿಸ್ಕೊಂತ ಹೋಗ್ತಾ ಇದ್ದೀನಿ. ಇನ್ನೊಂದು ಐಟಮು ಸರ್, ಏನ್ ಬರೀ 350 ಆಗೋಯ್ತು, ಬೇರೆ ಮೆಟೀರಿಯಲ್ ಅದಕ್ಕಿಂತ ಒಂದ್ ಸ್ವಲ್ಪ ಕಾಸ್ಟ್ಲಿ ಇದಿಲ್ವಾ? ಖಂಡಿತವಾಗ್ಲು ಸರ್, ಇದು ಬಟ್ಟೆ ಅಂತೂ ಕೈಯಲ್ಲಿ ಬಂದು ಮುಟ್ಟಿದ್ರೆ ಅವ್ರಿಗೆ ಅನ್ಸುತ್ತೆ, ಏ ಬಟ್ಟೆ ಅಂದ್ರೆ ಹಿಂಗಿರ್ಬೇಕಪ್ಪ, ಆ ತರ ಬಟ್ಟೆ ಇದೆ ಶ್ರೀನಿವಾಸ್ ಬಟ್ಟೆ. ಇದು ಸಹ ಅಷ್ಟೇ ಸರ್, ಇದು ಸಹ 3 ಪೀಸ್ ಸೆಟ್ ಸರ್. ಇದ್ರ ಪ್ರೈಸ್ ಬಂದು 650 ಇದೆ ಸರ್. ದಯವಿಟ್ಟು ವಿಡಿಯೋ ನೋಡಿ ಡಿಸೈಡ್ ಮಾಡಬೇಡಿ, ಶಾಪಿಗೆ ಬನ್ನಿ, ಖಂಡಿತವಾಗ್ಲೂ ವಿಸಿಟ್ ಮಾಡಿ. ಶಾಪಲ್ಲಿ ನೋಡಿ ನೋಡಿ ಕೆಳಗಡೆ ಪ್ಯಾಂಟಲ್ಲಿ ಕೆಳಗಡೆ ಬಂದು ಥ್ರೆಡ್ ವರ್ಕ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದ್ರಲ್ಲೂ ಸಹ ತುಂಬಾ ಡಸ್ಟಿ ಕಲರು ನೋಡಿ. ಅದು 450, ಇದು 650. ಏನಪ್ಪ ಡಿಫ್ರೆನ್ಸ್? ಏನ್ ಸರ್ ಶ್ರೀನಿವಾಸ್ ಸರ್, 200 ರೂಪಾಯಿ ಡಿಫ್ರೆನ್ಸಾ? ಖಂಡಿತವಾಗ್ಲೂ ಬಟ್ಟೆ ಚೇಂಜ್ ಆಗಿದೆ. ಅದನ್ನ ನಾನು ನೀವು ವಿಡಿಯೋದಲ್ಲಿ ನೋಡಿದ್ರೆ ಏನು ಗೊತ್ತಾಗಲ್ಲ. ಖಂಡಿತವಾಗ್ಲೂ ಶಾಪ್ ವಿಸಿಟ್ ಮಾಡಿ ನೋಡಿ. ಇದರಲ್ಲಿ ಕಲರ್ಸ್ ಇದೆ, ಇಷ್ಟು ಕಲರ್ಸ್ ಇದೆ, ಅಲ್ಲಿ ಇನ್ನೂ ತುಂಬಾ ಕಲರ್ಸ್ ಇದೆ. ಕಾಲಾವಕಾಶ ಕಮ್ಮಿ ಇರೋದ್ರಿಂದ ನಿಮ್ಗೆ ಕೆಲವೊಂದೇ ಕಲರ್ಸ್ ಮಾತ್ರ ನಿಮ್ಗೆ ತೋರಿಸ್ತಾ ಹೋಗ್ತೀವಿ. ನೋಡಿ, ಕಲರ್ಸ್ ಅಂತೂ ನಮ್ಮ ಹತ್ರ ಏನು ಕೊರತೆ ಇಲ್ಲ. ಬ್ಲ್ಯಾಕ್ ಬೇಕು ಅಂದ್ರೆ ಬ್ಲ್ಯಾಕ್ ತಗೋಬೋದು, ಮೆರೂನ್ ಬೇಕು ಅಂದ್ರೆ ಮೆರೂನ್ ತಗೋಬೋದು, ಪಿಂಕ್, ಲೈಟ್ ಪೀಚ್ ಕಲರು, ತುಂಬಾ ಕಲರ್ಸ್ ಇದೆ. ಪ್ಯಾಕಿಂಗ್ ಈ ತರ ಬರುತ್ತೆ. ನಿಮ್ಗೆ ಯಾವ ಸೈಜ್ ಬೇಕು, ಏನ್ ಬೇಕು ಖಂಡಿತವಾಗ್ಲೂ ತಗೊಂಡೋಗಿ. ತುಂಬಾ ವೆರೈಟೀಸ್, ಲಾಟ್ ಆಫ್ ವೆರೈಟೀಸ್ ಇದೆ. ನೋಡಿ, ಬ್ಲೂ ಬೇಕು ಅಂತಂದ್ರೆ ಬ್ಲೂನು ಸಹ ತಗೊಂಡೋಗ್ಬೋದು. ತುಂಬಾ ಸ್ಟ್ಯಾಂಡರ್ಡ್ ಮೆಟೀರಿಯಲ್, 650 ರೂಪಾಯಿ ಮಾತ್ರ. ತುಂಬಾ ಟ್ರೆಂಡಿಂಗ್ ಆಗಿರೋಂಥ ಮೆಟೀರಿಯಲ್. ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಅಂಬ್ರಲ್ಲ ಸರ್. ನಮ್ಮ LR creation ಅಲ್ಲಿ ಅಂಬ್ರಲ್ಲ ಅಂತಂದ್ರೆ ಇದನ್ನಂತೂ ಅದು ಎಷ್ಟು ಸೇಲ್ ಮಾಡಿದ್ವಿ ಅಂದ್ರೆ 43 44 ಲೆಂತ್ ಅಂತ ಅಲ್ಲ, 44 45 ಲೆಂತ್ ಬರುತ್ತೆ, ಸಾರಿ. M, L, XL, XXL ವರೆಗೂ ಬರುತ್ತೆ. ಎಲ್ಲ full thread work, bucket embroidery, ಯಾವುದೇ ರೀತಿ ಪ್ರಿಂಟ್ ಔಟ್ಸ್ ಇಲ್ಲ. 100% ಪ್ರೀಮಿಯಂ ಟಾಪು. ಇದ್ರ ಬಗ್ಗೆ ನಾನು ತುಂಬಾ ಡೀಟೇಲ್ಸ್ ಹೇಳಲ್ಲ. 1000 ರೂಪಾಯಿಗೆ 3 ಅಂಬ್ರಲಾ ಟಾಪ್ ಬರ್ತದೆ. ಯಾರು ಖಂಡಿತವಾಗ್ಲೂ ಈ ಸರಿ ಹಬ್ಬನ ಧೂಮ್ ಧೂಮ್ ಮಾಡ್ಬೇಕು ಅಂತ ಯಾರು ಇದ್ರೆ ಖಂಡಿತವಾಗ್ಲೂ LR creation ಒಂದ್ಸರಿ ವಿಸಿಟ್ ಮಾಡಿ. ನಿಮ್ಮ ಹುಡುಗನ ಅಂಗಡಿ ನನ್ನ ಅಂಗಡಿ ಅನ್ನೋಕ್ಕಿಂತ ಇದು ಜನರ ಅಂಗಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಇಲ್ಲಿವರೆಗೆ ಯಾವ ತರ ಸಪೋರ್ಟ್ ಕೊಟ್ಟಿದ್ದೀರಾ ಅದೇ ತರ ಕೊಡಿ. ನೋಡಿ, ಇದು 1000ಗೆ 3.
ಅಂದ್ರೆ ನಿಮ್ಗೆ LR creation ಒಳಗಡೆ ಬಂದ್ರೆ ಒಂದು ಎರಡು ಕಲರ್ ಅಲ್ಲೇ ನಿಮ್ಮನ್ನ ಕಳ್ಸಲ್ಲ. ಖಂಡಿತವಾಗ್ಲೂ ಯಾವುದೇ ಪ್ಯಾಟರ್ನ್ ಕೇಳಿದ್ರು ಒಂದು 20-25 ಕಲರ್ ಕೊಟ್ಟೇ ಕೊಡ್ತೀವಿ. ನೆಕ್ಸ್ಟ್ ಅಂತೂ ಹೋಗ್ತಾ ಹೋಗ್ತಾ LR creation ಅಲ್ಲಿ ಹೆಂಗಿರುತ್ತೆ ಅಂದ್ರೆ 200 ರೂಪಾಯಿ ಟಾಪ್ ಅಲ್ಲಿ ನಾನು ಇದು ನಿಮ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ, 80 ಕಲರ್ 80 ಡಿಸೈನ್ ಕೊಡಕ್ಕೆ ಆಲ್ರೆಡಿ ಪ್ಲಾನ್ ಮಾಡಿ ವರ್ಕ್ ಸ್ಟಾರ್ಟ್ ಮಾಡಿದೀವಿ. ಮತ್ತೆ ನೆಕ್ಸ್ಟ್ ಇನ್ನೊಂದು ಟ್ರೆಂಡಿ ಆಗಿರೋದು ಅಂತಂದ್ರೆ ನಮ್ಮ LR creation ಅಲ್ಲಿ ತುಂಬಾ ಫೇಮಸ್ ಏನಪ್ಪಾ ಅಂದ್ರೆ 2 ಪೀಸ್ ಸೆಟ್. ಇದು ಏನ್ ಪ್ರೈಸ್ ಅಂತ ನಾನು ಹೇಳೋ ಅವಶ್ಯಕತೆ ಇಲ್ಲ. ಹೊಸದಾಗಿ ವಿಡಿಯೋ ನೋಡ್ತಾ ಇರೋಂಥವ್ರಂತೂ ಖಂಡಿತವಾಗ್ಲೂ ಇದು ಗೊತ್ತಾಗ್ಲಿ ಅಂತ ಒಂದು ಉದ್ದೇಶಕ್ಕೋಸ್ಕರ ಹೇಳ್ತಾ ಇದೀನಿ. ಇದು ಸಹ ಅಷ್ಟೇ M, L, XL, XXL ಬರುತ್ತೆ. Full standard size with tie ಕಟ್ಟಕ್ ಕೊಟ್ಟಿದ್ದೀವಿ. ಇದು ಪ್ರೈಸ್ ಏನಪ್ಪಾ ಅಂದ್ರೆ 1000ಗೆ 3 ಸೆಟ್ಸ್, ಅಂದ್ರೆ 1000ಕ್ಕೆ 3 ಸೆಟ್. ಇದರಲ್ಲೂ ಅಷ್ಟೇ ಯಾವುದೇ ರೀತಿ ಚೋರ್ ಸೈಜ್ ಇಲ್ಲ, ಯಾವುದೇ ರೀತಿ ಚೋರ್ ಮೆಟೀರಿಯಲ್ ಹಾಕಿಲ್ಲ. ನಮ್ಮ ಮೆಟೀರಿಯಲ್ ಈ ಸರಿ ಬಂದಿರೋದಂತೂ 2 ಪೀಸ್ ಸೆಟ್ ನೀವು ಹಿಂಗ್ ಮುಟ್ಟಿದ್ರೆ ಬಟ್ಟೆನೇ ಹೇಳುತ್ತೆ ಬಟ್ಟೆ ಹೆಂಗಿದೆ ಅಂತ. ಯಾಕೆ ನಾನು ಹೇಳೋ ಅವಶ್ಯಕತೆ ಇಲ್ಲ. ಆ ತರ ಮೆಟೀರಿಯಲ್ ನ ಸೆಲೆಕ್ಷನ್ ಮಾಡ್ತಾ ಇದೀವಿ, ಆ ತರ ಡಿಸೈನ್ಸ್ ನ ಕೊಡ್ತಾ ಇದೀವಿ. ವಿತ್ ಪಾಕೆಟ್ ಸಮೇತನು ಸಹ ಪಾಕೆಟ್ ಅಲ್ಲಿ ಕೊಡ್ತಾ ಇದೀವಿ. ರೀಸನ್ ಏನಕ್ಕೆ ಅಂತಂದ್ರೆ ಇಷ್ಟೆಲ್ಲ ಕೊಟ್ಟಾದ್ಮೇಲೆ ಅದ್ ಕೊಡ್ಲಿಲ್ಲ ಅಂದ್ರೆ ತಪ್ಪಾಗುತ್ತಲ್ವರ. ಹಂಗಾಗಿ ಇಷ್ಟೇ ಕೊಟ್ಟಿದೀವಿ ಅಂತ ನಮ್ಗೆ ಇನ್ನೊಂದು 10 ರೂಪಾಯಿ ಜಾಸ್ತಿ ಆಗ್ಲಿ ಬಿಡಿ, ಅದಕ್ಕೋಸ್ಕರ ಪಾಕೆಟ್ ಕೊಡ್ತಾ ಇದೀವಿ. ದಯವಿಟ್ಟು ಈ ಒಂದು ಸುವರ್ಣ ಅವಕಾಶ ಮಿಸ್ ಮಾಡ್ಕೋಬಿಡಿ. 1000ಗೆ 3 ನೋಡಿ ಎಷ್ಟು ಕಲರ್ಸ್ ಬಂದಿದೆ ಅಂತಂದ್ರೆ ಎಲ್ಲ ಅಫಿಷಿಯಲ್ ಕಲರ್ಸ್. ನೀವು ಲಾಸ್ಟ್ ಟೈಮ್ ಏನ್ LR creation ಅಲ್ಲಿ ನೋಡಿದ್ರೆ ಅದೇ ಒಂಥರ ಸೆಕ್ಷನ್, ಈಗ ಬರ್ತಾ ಇರೋಂಥ ಮೆಟೀರಿಯಲ್ ಬೇರೆ ಚೇಂಜಸ್, ತುಂಬಾ ಲಾಟ್ ಆಫ್ ಡಿಫ್ರೆನ್ಸ್ ಚೇಂಜಸ್ ಮಾಡಿದೀವಿ. ಇನ್ನೊಂದು ಸ್ಪೆಷಲ್ ಐಟಮ್ ಏನಪ್ಪಾ ಅಂದ್ರೆ ಹೈಲಿ ಟ್ರೆಂಡಿ ಮತ್ತೆ ನಮ್ಮ ಒಂದು LR creation ಅಲ್ಲಿ ನಿಮ್ಗೆ ಎಲ್ಲೇ ಹೋದ್ರು ಬರ್ತಾ ಇರೋದು ಒಂದೇ ವಿಚಾರ, collar neck 2 piece set ಕೊಡಿ ಅಂತ. ಕಾಲರ್ ನೆಕ್ 2 ಪೀಸ್ ಸೆಟ್ ಅಲ್ಲಿ ಈ ಸರಿ ಸ್ಲೀವ್ಲೆಸ್ ಕೊಟ್ಟಿದೀವಿ, ಮತ್ತೆ ಸ್ಲೀವ್ ಅಟ್ಯಾಚ್ ಮಾಡ್ಕೊಳಕ್ ಒಳಗಡೆ ಮೆಟೀರಿಯಲ್ ಕೊಟ್ಟಿದೀವಿ, ವಿತ್ ಸ್ಲೀವ್ಸ್ ಇದೆ. ಇದ್ರ ಬಂದು ಪ್ರೈಸ್ ಬಂದು ಓನ್ಲಿ 500 ರುಪೀಸ್ಗೆ ಕಾರ್ಡ್ ಸೆಟ್ ಕೊಡ್ತಾ ಇದೀವಿ. ಎಷ್ಟು ಚೆನ್ನಾಗಿದೆ ಅಂತಂದ್ರೆ ನೀವು ಹಾಕೊಂಡ್ರೆ ಇನ್ನೊಂದ್ಸರಿ ಅನಿಸ್ಬೇಕು, ಮತ್ತೆ LR creation ಅಲ್ಲಿ ತಗೋಬೇಕು. ಅಷ್ಟು ಕ್ಲೀನ್ ಆಗಿದೆ ಮೆಟೀರಿಯಲ್, ಅಷ್ಟು ಸ್ಟ್ಯಾಂಡರ್ಡ್ ಮೆಟೀರಿಯಲ್, ಎಲ್ಲ ಲೀವಾ ಸರ್ಟಿಫೈಡ್ ಮೆಟೀರಿಯಲ್ಸ್ ಇರುತ್ತೆ. ಯಾವುದೇ ರೀತಿ ಲೋಕಲ್ ಮೆಟೀರಿಯಲ್ ಯೂಸ್ ಮಾಡಲ್ಲ. ಈ ಒಂದು collar neck co-ord set only 500 rupees. M, L, XL, XXL, ಕಮ್ಮಿ ಅಂದ್ರೆ 20 ಕಲರ್ ಇದೆ. ಆದಷ್ಟು ಬೇಗ ಬಂದು ವಿಜಯನಗರ LR creation ಮೈಸೂರಲ್ಲಿ ಬೇಗ ಬಂದು ತಗೊಳ್ಳಿ. ಕನ್ಫ್ಯೂಸ್ ಆಗ್ಬಿಡಿ, ಬೆಂಗಳೂರು ವಿಜಯನಗರ ಅಲ್ಲ, ಮೈಸೂರು ವಿಜಯನಗರ. ಮತ್ತೆ ಇನ್ನೊಂದು ಐಟಮ್ ಏನಪ್ಪಾ ಅಂತಂದ್ರೆ ನೈಟ್ ಸೂಟ್. ನೈಟ್ ಸೂಟ್ ಅಂತೂ ಈ ತರ ಮೆಟೀರಿಯಲ್ ನೀವು ಇವತ್ತು ತುಂಬಾ ಕಡೆ ನೋಡಿರ್ಬೋದು, ತುಂಬಾ ಕಡೆ ತಗೊಂಡಿರ್ಬೋದು. 250 ರೂಪಾಯಿಗೆ ಈ ತರ ನೈಟ್ ಸೂಟ್ ಕೊಡ್ತಾ ಇದಾರೆ. ರೀಸನ್ ಏನಕ್ಕೆಪ್ಪ ಅಂದ್ರೆ ಅದು ಬಂದು ಸಾಟಿನ್ ಬಟ್ಟೆಲ್ ಕೊಡ್ತಾರೆ. ಸಾಟಿನ್ ಅಂತಂದ್ರೆ ಒಂಥರ ಈ ಸಿಲ್ಕಿ ಮೆಟೀರಿಯಲ್ ತರ ಬರುತ್ತೆ, ಆ ಮೆಟೀರಿಯಲ್ ಕೊಡ್ತಾರೆ. ಬಟ್ ನಾವು ಆ ಮೆಟೀರಿಯಲ್ ಕೊಡಲ್ಲ. ಏನಕ್ಕೆ ಅಂದ್ರೆ ಅದು ಹೆಲ್ತ್ ಇಶ್ಯೂ ಆಗುತ್ತೆ. ಯಾಕೆಂದ್ರೆ ಸ್ಕಿನ್ ಅಲರ್ಜಿ ಸ್ಟಾರ್ಟ್ ಆಗುತ್ತೆ ಬೇಸಿಗೆಗಾಲ ಸ್ಟಾರ್ಟ್ ಆದ್ರೆ. ನಾವು ಕೊಡ್ತಾ ಇರೋದು 240 GSM, 100% cotton, 100% cotton ಇದೆ. ಇದ್ರ ಪ್ರೈಸ್ ಏನಪ್ಪಾ ಅಂತಂದ್ರೆ ಆನ್ಲೈನ್ ಅಲ್ಲಿ 1900 ರುಪೀಸ್. ಇವಾಗಲೇ ಯಾರ ಕೈಲಿ ಮೊಬೈಲ್ ಇದೆ ಈಗಲೇ ಚೆಕ್ ಮಾಡಿ ನೋಡಿ. ಈ ತರ ಪ್ಯೂರ್ ಕಾಟನ್ ಅಲ್ಲಿ with pocket, with button, standard 240 GSM, 1800 ರೂಪಾಯಿ ಇದೆ. ಬಟ್ ನಮ್ಮ LR creation ಕೊಡ್ತಾ ಇರೋದು ನಾವು ಬರೀ 500 ರೂಪಾಯಿ ಕೊಡ್ತೇವೆ. ಕಲರ್ಸ್ ನೋಡ್ತಾ ಇದ್ರಂತೂ ಇವಾಗ್ಲೇ ಬಂದು ತಗೋಬೇಕು. ಏನಪ್ಪ ಇಷ್ಟೊಂದು ಕಲರ್ ಇಟ್ಟಿದ್ದಾರೆ ನೈಟ್ ಸೂಟ್ ಅಲ್ಲಿ, ಇಷ್ಟು ಕಲರ್ಸ್ ಇವತ್ತಿನವರೆಗೂ ಯಾರು ಇಟ್ಟಿಲ್ಲ. ಅದನ್ನ ಇಡ್ತೀವಿ ಅಂದ್ರೆ LR creation ಮಾತ್ರ. ಏನಕ್ಕೆ ಇಷ್ಟೊಂದು ಹೆಮ್ಮೆಯಾಗಿ ಹೇಳ್ಕೊತೀನಿ ಅಂತಂದ್ರೆ ಇಟ್ಟಿರೋದು ನಿಜ ಸತ್ಯ ಖಂಡಿತವಾಗ್ಲು. ಹಂಗಾಗಿ ಆತರ ಇಡ್ತಾ ಇದೀವಿ ಆ ಒಂದು ಉದ್ದೇಶಕ್ಕೋಸ್ಕರವಾಗಿ. ಸುಮಾರು ಕಡೆ ಪ್ಲಾಜಾ ತಗೋತಾ ಇದ್ದೀರಾ, LR creation ಅಲ್ಲೂ ಪ್ಲಾಜಾ ಮಾಡಿದ್ವಿ ನಾವೆಲ್ಲ. ಪ್ರತಿಯೊಂದು ವೀಕ್ಷಕರಿಗೆ ಕೇಳ್ತಾ ಇರೋದು ಇಷ್ಟೇ, ಪ್ಲಾಜಾ ಎಲ್ಲೇ ತಗೊಂಡ್ರು ಸಹ ಪ್ಲಾಜಾನ ತಗೊಂಡು ಹಿಂಗೆ ವೆಯ್ಟ್ ಚೆಕ್ ಮಾಡಿ. ಏನಕ್ಕೆ ಇದನ್ನ ಇವತ್ತು ನಿಮ್ಗೆ ಹೇಳ್ಕೊಡ್ತಾ ಇದೀನಿ ಅಂದ್ರೆ, ವೆಯ್ಟ್ ಎಷ್ಟು ಕಮ್ಮಿ ಬರುತ್ತೋ ಅಷ್ಟು ರೇಟ್ ಕಮ್ಮಿ. ಈ ಒಂದು ಫ್ಯಾಬ್ರಿಕ್ ರೆಡಿ ಆಗೋದು ಕೆಜಿ ಲೆಕ್ಕದಲ್ಲಿ. ಕೆಜಿ ಲೆಕ್ಕದಲ್ಲಿ ಬಟ್ಟೆ ತಗೊಂಡು ನಾವು ಸ್ಟಿಚ್ ಮಾಡ್ತೀವಿ. ನಿಮ್ಗೆ ಬೇರೆ ಕಡೆ ಎಲ್ಲ ಮೋಸ ಹೆಂಗ್ ಹೋಗ್ತಾ ಇದ್ರ ಅಂದ್ರೆ ತೆಳು ಪ್ಲಾಜಾ ಕೊಡ್ತಾ ಇದಾರೆ, ಅದನ್ನ 200 ರೂಪಾಯಿಗೆ ಕೊಡ್ತಾ ಇದಾರೆ. ಬಟ್ LR creation ಹತ್ರ ತೆಳು ಪ್ಲಾಜಾ ಇಲ್ಲ. ಕೈಯಲ್ಲಿ ಹಿಡಿದ್ರೆ ಭಾರ ಅನ್ನಿಸ್ಬೇಕು. ಮತ್ತೆ ಪ್ರೀಮಿಯಂ ಮೆಟೀರಿಯಲ್ 1000ಗೆ 5 ಇದೆ. ಏನಕ್ಕೆ ಒಂದ ಗುಟ್ಟನ್ನ ಬಿಟ್ಕೊಡ್ಬೇಕು ಅಂತಂದ್ರೆ ತುಂಬಾ ಜನ ಮೋಸ ಹೋಗ್ತಾ ಇದ್ದೀರಾ, ಪ್ಲಾಜಾ 6 ಕೊಡ್ತಾರೆ 7 ಕೊಡ್ತಾರೆ ಅಂತ. ನೆಕ್ಸ್ಟ್ ನಾನು ಹೇಳ್ತೀನಿ 12 11 ಪ್ಲಾಜಾ ನಮ್ಮಲ್ಲೂ ಕೊಡ್ತೀವಿ. ಬಟ್ ಈ ಪ್ಲಾಜಾ ನೋಡಿ 1000ಗೆ 5, ಪ್ರೀಮಿಯಮ್, 100% ಕ್ವಾಲಿಟಿ, ಒಂದೇ ಒಂದ್ ಸ್ವಲ್ಪ ಹೆಚ್ಚು ಕಡಿಮೆ ಬರಲ್ಲ. ನೀವು ಬೇರೆ ಕಡೆ ಪ್ಲಾಜಾ ತಗೊಂಡಿರ್ಬೋದು, ಒಂದ್ಸರಿ LR creation ಅಲ್ಲಿ ಪ್ಲಾಜಾ ತಗೊಳ್ಳಿ, LR creation plaza ಕೊಡಿ ಅಂತ ಕೇಳಿ, ಖಂಡಿತವಾಗ್ಲು ಅವಾಗ ಪ್ಲಾಜಾ ಕೊಡ್ತಾರೆ. ಯಾವ ತರ ಇದೆ ಅಂತಂದ್ರೆ ಫೀಲ್ ಆ ತರ ಇರುತ್ತೆ, ನಿಮ್ಗೂ ಖುಷಿ ಆಗುತ್ತೆ. ಆ ತರ ಮೆಟೀರಿಯಲ್ ಹಾಕಿ ರೆಡಿ ಮಾಡಿದೀವಿ. ಒಂದ್ಸರಿ ವಿಸಿಟ್ ಮಾಡಿ. XL 1000 ರೂಪಾಯಿಗೆ 5, XXL 1000 ರೂಪಾಯಿಗೆ 4. ಇದೊಂದು ಮೈಂಡ್ ಅಲ್ಲಿ ನೆನಪಲ್ಲಿ ಇಟ್ಕೊಳ್ಳಿ. ಈ ಒಂದು ಮೆಟೀರಿಯಲ್ ಇದು ನೋಡಿ, 1000 ರೂಪಾಯಿಗೆ 10 LR creation ಅಲ್ಲಿ ಕೊಡ್ತಾ ಇದೀವಿ. 10 ಪೀಸು 10 ಕಲರು ಪ್ಲೈನು ಮಿಕ್ಸಲ್ಲಿ ತಗೊಂಡ್ರೆ ಒಂದು ಫ್ರೀ ಕೊಡ್ತಾ ಇದೀವಿ. ಅಲ್ಲಿಗೆ ಎಷ್ಟಾಯ್ತು ಅಂದ್ರೆ 11 ಕಲರ್ ಸಿಗ್ತಾ ಇದೆ ನಿಮ್ಗೆ. 11 11 ಕಲರು 11 ತರ ಡಿಸೈನ್ ಬರುತ್ತೆ. 1000 ರೂಪಾಯಿಗೆ 10 ಪ್ಲಸ್ 10 ತಗೊಂಡ್ರೆ ಒಂದು ಫ್ರೀ, ಅಲ್ಲಿಗೆ 11 ಆಯ್ತು. ಈ ಒಂದು ಪ್ಲಾಜಾನ ಮಿಸ್ ಮಾಡ್ಕೋಬೇಡಿ. ಇದು ಡೈಲಿ ವೇರು, ಏನಾರು ವಂಡರ್ಲಾ ಇಲ್ಲಾಂದ್ರೆ ಯಾವ್ದಾರು ಫಾಲ್ಸ್ ಹತ್ರ ಹೋಗಿ ಆಟ ಆಡ್ಲಿಕ್ಕೆ ಬೇಕು ಅಂತಂದ್ರೆ ಖಂಡಿತವಾಗ್ಲೂ ಇದು ಯೂಸ್ಫುಲ್ ಆಗುತ್ತೆ. ಸ್ಟಾರ್ಟ್ ಮಾಡಿದರೆ 2 ಶೆಟ್ರ್ ಮಾಡಿದೀರಾ, ಇನ್ನೂ ಒಂದು ಶೆಟ್ರ್ ಮಾಡ್ಕೊಡ್ಬೇಕು ಅಂತ ತಮ್ಮ ಹತ್ರ ನಮ್ಮ ಮೈಸೂರು ಜನರ ಕೈ ಮುಗ್ದು ಕೇಳ್ಕೊತಾ ಇದೀನಿ. ಇದೇ ತರ ಸಪೋರ್ಟ್ ಮಾಡಿ, ಇದೇ ತರ ಅವಕಾಶನ ಮೇಡಮ್ಗೆ ಮಾಡಿ. ಮ್ಯಾಮ್ ಬನ್ನಿ, ನೀವು ಸಹ ಒಂದ್ಸರಿ ಕಸ್ಟಮರ್ ಹತ್ರ ಕೈ ಮುಗ್ದು ಕೇಳ್ಕೊಳ್ಳಿ.
ನಮಸ್ಕಾರ. ನಮ್ಮ ಅಂಗಡಿ ವಿಸಿಟ್ ಮಾಡಿ. ಮೊದ್ಲು ಹೆಂಗೆ ಸಹಕಾರ ಮಾಡ್ತಿದ್ರಿ, ಈಗಲೂ ಹಂಗೆ ಮಾಡಿ.